ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan Hubಗೆ ಸ್ವಾಗತ. ಇಂದು ನಾವು ಮಹಿಳಾ ಸಬಲೀಕರಣ ಅನ್ನುವಂತಹ ಒಂದು ಪ್ರಬಂಧವನ್ನು ಹೇಗೆ ಬರೆಯೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಮತ್ತು ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿ ಮತ್ತು ದಯವಿಟ್ಟು ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿ. ಮಹಿಳಾ ಸಬಲೀಕರಣ ಪೀಠಿಕೆ. ಭಾರತ ದೇಶ ಸಂಸ್ಕೃತಿ ಸಂಸ್ಕಾರಕ್ಕೆ ಹೆಸರುವಾಸಿಯಾದ ದೇಶ. ನಮ್ಮ ದೇಶ ಸಂಸ್ಕೃತಿ ಮತ್ತು ಸಂಸ್ಕಾರಕ್ಕೆ ಹೆಸರಾದಂಥ ದೇಶವಾಗಿದೆ. ಇದರ ಜೊತೆಗೆ ಭಾರತ ದೇಶ ಉಪಖಂಡವೆಂತಲೂ ಕರೆಯಲಾಗಿದೆ. ನಮ್ಮ ಭಾರತವನ್ನು ಉಪಖಂಡ ಅಂತಲೂ ಕರೀತಾರೆ. ಬಹುಶಃ ಪ್ರಪಂಚದಲ್ಲಿ ಮಹಿಳೆಯರಿಗೆ ಪೌರಾಣಿಕವಾಗಿ, ಸಾಂಸ್ಕೃತಿಕವಾಗಿ, ಐತಿಹಾಸಿಕವಾಗಿ ಮಹತ್ವದ ಸ್ಥಾನ ನೀಡಿದ ದೇಶ ಭಾರತ ದೇಶ, ಭಾರತ. ಹೌದಾ? ಬಹುಶಃ ನಮ್ಮ ದೇಶದಲ್ಲೇ ಪೌರಾಣಿಕ, ಸಾಂಸ್ಕೃತಿಕ ಮತ್ತು ಐತಿಹಾಸಿಕವಾಗಿ ಮಹಿಳೆಯರಿಗೆ ಒಂದು ಉತ್ತಮವಾದ ಸ್ಥಾನವನ್ನು ನಮ್ಮ ದೇಶದಲ್ಲಿ ಕೊಟ್ಟಿದ್ದಾರೆ. ಭಾರತ ದೇಶದ ಅಭಿವೃದ್ಧಿ ಎಂದರೆ ಮಹಿಳೆಯರ ಅಭಿವೃದ್ಧಿ ಎಂದರ್ಥ. ನಮ್ಮ ಮಹಿಳೆಯರ ಅಭಿವೃದ್ಧಿಯೇ ನಮ್ಮ ದೇಶದ ಅಭಿವೃದ್ಧಿ ಎಂದರ್ಥ. ಅಂದರೆ ಅಬಲೆಯೆಂದು ಕರೆಯಲ್ಪಡುವ ಮಹಿಳೆ ಸಬಲೆಯಾಗಬೇಕು. ನಾವು ಯಾವತ್ತೂ ಅಬಲೆಯರಲ್ಲ, ನಾವು ಸಬಲೆಯರು. ಈ ರೀತಿ ಆಗಬೇಕು. ಇದು ಪೀಠಿಕೆ. ನೆಕ್ಸ್ಟು ವಿಷಯ ನಿರೂಪಣೆ. ಮಹಿಳೆಯರಲ್ಲಿ ಬೌದ್ಧಿಕ, ರಾಜಕೀಯ, ಸಾಮಾಜಿಕ, ಆರ್ಥಿಕ ಬಲವನ್ನು ಹೆಚ್ಚಿಸುವುದು ಮಹಿಳಾ ಸಬಲೀಕರಣ ಎಂದು ಕರೆಯುವ. ಮಹಿಳಾ ಸಬಲೀಕರಣ ಅಂದರೆ ಏನು? ಮಹಿಳೆಯರಲ್ಲಿ ಬೌದ್ಧಿಕ, ರಾಜಕೀಯ, ಸಾಮಾಜಿಕ, ಆರ್ಥಿಕ ಬಲವನ್ನು ಹೆಚ್ಚಿಸುವುದು ಅಂದರೆ ನಾವು ಎಲ್ಲರ ಹಾಗೆ ರಾಜಕೀಯವಾಗಿ, ಬೌದ್ಧಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕ ಅಂದರೆ ಹಣ ಎಲ್ಲ ಬಲವನ್ನು ಮಹಿಳೆಯರಲ್ಲಿ ಹೆಚ್ಚಿಸುವುದಕ್ಕೆ ಏನಂತಾರೆ? ಮಹಿಳಾ ಸಬಲೀಕರಣ ಅಂತ ಹೇಳ್ತಾರೆ. ಭಾರತದಲ್ಲಿ 1970ರಿಂದ ಸ್ತ್ರೀವಾದವು ಪ್ರಾರಂಭವಾಯಿತು. 1970ರಿಂದನೂ ನಾವು ಹೆಣ್ಮಕ್ಳು ಯಾವುದ್ರಲ್ಲೂ ಕಮ್ಮಿ ಇಲ್ಲ, ನಾವು ಎಲ್ಲರ ಹಾಗೆ ನಾವು ನಮಗೆ ಎಲ್ಲ ರೀತಿಯ ಹಕ್ಕುಗಳು ಇವೆ ಅಂತ ಈ ವಾದ ಯಾವಾಗ ಶುರುವಾಯಿತು? 1970ರಲ್ಲಿ ಶುರುವಾಯಿತು. 2001ನೇ ವರ್ಷದಲ್ಲಿ ಭಾರತ ಸರ್ಕಾರವು ಮಹಿಳಾ ಸಬಲೀಕರಣ ವರ್ಷವೆಂದು ಘೋಷಿಸಿತು. ಸೊ ಈ ರೀತಿಯ 1970ರಲ್ಲಿ ಶುರುವಾದ ಸ್ತ್ರೀವಾದದಿಂದ 2001ರಲ್ಲಿ ಭಾರತ ಸರ್ಕಾರ ಏನು ಮಾಡ್ತು? ಮಹಿಳಾ ಸಬಲೀಕರಣ ವರ್ಷ ಅಂತ ಹೇಳ್ಬಿಟ್ಟು 2001ನ್ನು ಹೇಳಿದ್ರು. ಈ ವರ್ಷವನ್ನು ಮಹಿಳಾ ಸಬಲೀಕರಣ ವರ್ಷ ಅಂತ ಘೋಷಣೆ ಮಾಡಿದ್ರು 2001ನ್ನು. ರಾಷ್ಟ್ರೀಯ ಮಹಿಳಾ ಸಬಲೀಕರಣ ರಾಜ್ಯ ನೀತಿಯು 2001ರಲ್ಲಿ ಜಾರಿಗೆ ಕೂಡ ಬಂದಿತು.
ಮಹಿಳಾ ಸಬಲೀಕರಣ ಎಂದರೆ ಮಹಿಳೆಯರಲ್ಲಿ ಸ್ವಯಂ ನಿರ್ಧಾರ. ನೋಡಿ, ಹೆಣ್ಮಕ್ಳು ಹೆಣ್ಮಕ್ಳು ಅಂತ ಹೇಳಿ ಅವ್ರು ಯಾವುದೇ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ ಮೊದಲೆಲ್ಲ ಬಿಡ್ತಾ ಇರಲಿಲ್ಲ. ಈಗ ನಮ್ಮ ಸ್ವಂತ ನಿರ್ಧಾರಗಳನ್ನು ನಾವು ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದುವಂತೆ ಮಾಡುವುದು. ಮತ್ತು ಮಹಿಳೆಯರ ಇಚ್ಛೆಗೆ ಅನುಸಾರ ಆಯ್ಕೆ ಮಾಡುವ ಅವಕಾಶಗಳನ್ನು ನೋಡಿ, ಅಪ್ಪ ಅಮ್ಮನ ಕೇಳೋದು, ಓಕೆ ಇದು ಆಯ್ಕೆ ಮಾಡಲಿ, ಯಾವುದು ಸರಿ ಯಾವುದು ತಪ್ಪು ಅಂತ ಆಯ್ಕೆ ಮಾಡುವುದನ್ನು ಮಹಿಳೆಯರಿಗೆ ಬಿಡಬೇಕು. ಅವರಿಗೂ ಕೂಡ ಅವರ ಆಯ್ಕೆಗಳನ್ನು ಮಾಡುವ ಸ್ವಾತಂತ್ರ್ಯ ಇದೆ ಅನ್ನೋದನ್ನು ತಿಳಿಸ್ಬೇಕು. ಪ್ರಜಾಪ್ರಭುತ್ವದ ಮಾರ್ಗದಲ್ಲಿ ಇತರ ಗ್ರಹಿಕಾ ಶಕ್ತಿಯನ್ನು ಬದಲಾಯಿಸುವಂತೆ ಮಾಡುವುದು. ಈಗ ಪ್ರಜಾಪ್ರಭುತ್ವ, ನಮ್ಮ ದೇಶ ಪ್ರಜಾಪ್ರಭುತ್ವ ದೇಶ ಆಗಿದೆ ಅಲ್ವಾ? ಪ್ರಜೆಗಳೇ ಪ್ರಜೆಗಳಿಗೋಸ್ಕರ ಪ್ರಜೆಗಳಿಂದ ನಡೆಯುವ ನಮ್ಮ ಸರ್ಕಾರವಾಗಿದೆ. ಅದೇ ರೀತಿ ಮಹಿಳೆಯರು ಕೂಡ ಸಮಾನರು. ನೋಡಿ, ಗ್ರಹಿಕಾ ಮಾರ್ಗದಲ್ಲಿ ಇತರ ಗ್ರಹಿಕಾ ಶಕ್ತಿಗಳನ್ನು ಬದಲಾಯಿಸುವಂತೆ ಮಾಡುವುದು ಮತ್ತು ಆತ್ಮಾಭಿಮಾನ ಹೆಚ್ಚು ಮಾಡುವುದು. ಮಹಿಳೆಯರಲ್ಲಿ ನಾವು ಆತ್ಮವಿಶ್ವಾಸದಿಂದ ಬದುಕಬೇಕು ಅನ್ನೋದನ್ನು ಹೇಳೋದು. ಮತ್ತು ಕಳಂಕದಿಂದ ಪಾರಾಗುವುದರಲ್ಲಿ ತೊಡಗಿಕೊಳ್ಳುವುದು. ಅಯ್ಯೋ ಈ ಹುಡುಗಿ, ಇವರು, ಇದು ಹೆಣ್ಮಗು, ಏನು ಮಾಡಲಿಕ್ಕಾಗೋದಿಲ್ಲ, ಈ ರೀತಿ ಎಲ್ಲ ಇರ್ದಲ್ಲೇ ಸ್ವತಂತ್ರವಾಗಿ ಜೀವನ ನಡೆಸಲಿಕ್ಕೆ ಇವರಿಗೆ ಸಹಾಯ ಮಾಡೋದು. ಮತ್ತು ಇಲ್ಲಿ ನೋಡಿ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ಲಿ ನಾರಿಯರನ್ನು ಪೂಜಿಸುತ್ತಾರೆ ಅಲ್ಲಿ ದೇವತೆಗಳು ಇರ್ತವೆ. ಸೊ ಹೀಗೆ ಭಾರತ ದೇಶವು ಮಹಿಳೆಯನ್ನು ಪೂಜ್ಯ ಸ್ಥಾನದಲ್ಲಿಟ್ಟು ಕಾಣುತ್ತದೆ. ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ಪೂಜ್ಯ ಸ್ಥಾನವನ್ನು ಕೊಟ್ಟಿದ್ದಾರೆ. ಭಾರತೀಯ ಸಂವಿಧಾನವು ಮಹಿಳೆಯರೆಲ್ಲರಿಗೂ ಸಮಾನತೆ, ಸಮಾನ ಅವಕಾಶ ಇತ್ಯಾದಿಗಳನ್ನು ನೀಡಿದೆ. ನಮ್ಮ ದೇಶದಲ್ಲಿ ಎಲ್ಲ ಮಹಿಳೆಯರಿಗೂ ಸಮಾನವಾದ ಅವಕಾಶವನ್ನು ನೀಡಿದೆ. ಮಹಿಳೆಯರಿಗೆ ಸೂಕ್ತವಾದ ಮತ್ತು ಮಾನವೀಯತೆಯಿಂದ ಕೂಡಿದ ಕೆಲಸದ ವಾತಾವರಣ ಮತ್ತು ಮಾತೃತ್ವ ಸವಲತ್ತುಗಳನ್ನು ಭದ್ರತೆ ನೀಡುವಂತಹ ಅವಕಾಶಗಳನ್ನು, ಹೆಣ್ಮಕ್ಳಿಗೆ ಭದ್ರತೆಯನ್ನು ನೀಡುವ ಅವಕಾಶವನ್ನು ಕಲ್ಪಿಸಿದೆ. ಅವರು ಕೆಲಸಕ್ಕೆ ಎಲ್ಲಾದರೂ ಹೋದರೆ ಅವರಿಗೆ ಒಳ್ಳೆಯ ವಾತಾವರಣವನ್ನು ಕೂಡ ಕಲ್ಪಿಸಿದೆ. ಎಲ್ಲ ರೀತಿಯ ಮಾತೃತ್ವ ಸವಲತ್ತುಗಳನ್ನು ಕೂಡ ನೀಡುವಂಥ ಅವಕಾಶಗಳನ್ನು ನಮ್ಮ ಭಾರತ ಸರ್ಕಾರ ಕಲ್ಪಿಸಿದೆ. ಈಗ ಉಪಸಂಹಾರ. ಒಟ್ಟಾರೆಯಾಗಿ ಮಹಿಳಾ ಸಬಲೀಕರಣದಲ್ಲಿ ಸರ್ಕಾರ, ಸಮಾಜ, ಸಂಘ ಸಂಸ್ಥೆಗಳಷ್ಟೇ ತೊಡಗಿಕೊಂಡರೆ ಸಾಲದು. ಬರೀ ಮಹಿಳಾ ಸಬಲೀಕರಣದಲ್ಲಿ ಗೌರ್ಮೆಂಟು ಮತ್ತು ಸೊಸೈಟಿಗೆ, ಸಂಘ ಸಂಸ್ಥೆ ಇದಿಷ್ಟೇ ತೊಡಗಿಕೊಂಡ್ರೆ ಆಗೋದಿಲ್ಲ. ಸ್ವತಃ ಮಹಿಳೆಯರು ಸಬಲ, ಹೆಣ್ಮಕ್ಳು ಮನಸ್ಸಲ್ಲೂ ಬರಬೇಕು, ನಾವೆಲ್ಲ ಸಬಲರಾಗಬೇಕು ಅಂತ ಹೇಳಿ ಸ್ವಇಚ್ಛೆಯಿಂದ ಕಾರ್ಯಪ್ರವೃತ್ತರಾಗಬೇಕು. ಇವರೇ ತಮ್ಮದೇ ಆದ ಇಚ್ಛೆಯಿಂದ ಕಾರ್ಯಪ್ರವೃತ್ತರಾಗಬೇಕು. ಮಹಿಳೆಯರು ಎಲ್ಲ ಫೀಲ್ಡಲ್ಲೂ ಮುಂದೆ ಬರಬೇಕು, ನಮ್ಮ ದೇಶದ ಸಮಗ್ರ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಳಬೇಕು ಅನ್ನೋದು ಮಹಿಳಾ ಸಬಲೀಕರಣದ ಮುಖ್ಯವಾದ ಒಂದು ಗುರಿಯಾಗಿದೆ. ನೋಡಿ, ಸಮಾಜದ ಶಿಕ್ಷಣವನ್ನು ಅದಕ್ಕೆ ಏನು ಮಾಡಬೇಕು? ಮೊದಲು ಎಲ್ಲ ಮಹಿಳೆಯರು, ಎಲ್ಲ ಹೆಣ್ಮಕ್ಳು ಸಂಪೂರ್ಣ ಶಿಕ್ಷಣವನ್ನು ಪಡಿಬೇಕು. ಸಮಾಜದ ಮುಖ್ಯವಾಹಿನಿ, ಆಮೇಲೆ ಎಲ್ಲ ಫೀಲ್ಡಲ್ಲೂ ಮುಖ್ಯವಾಗಿರುವಂಥ ಎಲ್ಲ ಮುಖ್ಯವಾಹಿನಿಗಳಲ್ಲಿ ಬರಲಿಕ್ಕೆ ಪ್ರಯತ್ನ ಮಾಡಬೇಕು. ಅಂದಾಗ ಮಾತ್ರ ಮಹಿಳಾ ಸಬಲೀಕರಣ ಸಾಧ್ಯ. ಆವಾಗ ಮಾತ್ರ ಮಹಿಳಾ ಸಬಲೀಕರಣ ಸಾಧ್ಯ. ಇದು ನಮ್ಮ ಸಮಾಜದ ಅಷ್ಟೇ ಅಲ್ಲ, ನಮ್ಮ ಹೆಣ್ಮಕ್ಳ ಆದ್ಯ ಕರ್ತವ್ಯವಾಗಿದೆ. ಸೊ ನಾವೆಲ್ಲರೂ ಮುಂದೆ ಬಂದು ಎಲ್ಲ ರೀತಿಯ ಅಭಿವೃದ್ಧಿಯಲ್ಲಿ ನಾವು ಕೈ ಜೋಡಿಸ್ಬೇಕು. ಆವಾಗ ಮಾತ್ರ ಮಹಿಳಾ ಸಬಲೀಕರಣ ಸಾಧ್ಯ. ನಿಮಗೆ ಈ ಪ್ರಬಂಧ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಬೇಡಿ. ಧನ್ಯವಾದಗಳು.